I mean, ಒಂದು ತುಂಬ ಎಕ್ಸೈಟಿಂಗ್ ಸ್ಕ್ರಿಪ್ಟ್ ಇದು ನನ್ನ ಎಂಟೈರ್ ಕೆರಿಯರಲ್ಲಿ, and I am so so lucky ನಾನು ಈ ಥರದ ಒಂದು ಪ್ರಾಜೆಕ್ಟಲ್ಲಿ ಭಾಗಿಯಾಗಿದ್ದೀನಿ. ಆ್ಯಂಡ್ ಅದು ಆಮ್, ಈ ರೀತಿ ಆ, ನಮ್ಮ ಪಿ ಆರ್ ಕೆ ಪ್ರೊಡಕ್ಷನ್ ಮೂಲಕ ಈ ರೀತಿಯಾದ ಒಂದು ಹೊಸ ಪ್ರಯತ್ನ ಆ, ಜನಗಳ ಮುಂದೆ ತಂದು ನಿಲ್ಲಿಸುವಂಥ ಒಂದು ಪ್ರಯತ್ನ. ಆ್ಯಂಡ್ I hope ಅದು ಜನಗಳಿಗೂ ನಿಮ್ಮ ಮೂಲಕ ತಲುಪುತ್ತೆ ಅನ್ನೋದು ನನ್ನ ಒಂದು ಆಮ್, ಆಶಯ. ಸೊ ಹೋಪ್ಫುಲಿ ನಿಮ್ಮ ನಿಮ್ಮ ಒಪಿನಿಯನ್, ನಿಮ್ಮ ಆನೆಸ್ಟ್ ಒಪಿನಿಯನ್ಸ್ನ ನೀವೆಲ್ಲ ಕಡೆ ಶೇರ್ ಮಾಡಿ, ಆ, ನಮ್ಮ ಸಿನಿಮಾದ ತಂಡದ ಏನು ಎಫರ್ಟ್, ಹಾರ್ಡ್ ವರ್ಕ್ ನೀವು ಎಲ್ಲ ಕಡೆ ಮುಟ್ಟಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಎಲ್ಲ ಸಿನಿಮಾಗಳಿಗೂ ಯಾವಾಗಲೂ ಒಳ್ಳೆ ಸಪೋರ್ಟ್ ಕೊಡ್ತಾ ಬಂದಿದ್ದೀರಾ. ಸೊ ಹೋಪ್ಫುಲಿ ಈ ರೀತಿಯಾದ ಒಂದು ಪಾತ್ರ ಹೊಸ ರೀತಿಯಲ್ಲಿ ಕಾಣಿಸ್ಕೊಂಡಿದ್ದೀನಿ, ಔಟ್ ಆ್ಯಂಡ್ ಔಟ್ ಪರ್ಫಾರ್ಮೆನ್ಸ್ ರೋಲಲ್ಲಿ. ಆ್ಯಂಡ್ I think ಎಲ್ಲರ ಪರ್ಫಾರ್ಮೆನ್ಸಸ್ಸು ತುಂಬಾ ಚೆನ್ನಾಗಿ ಬಂದಿದೆ.
ಬಟ್ ನನಗೆ ಇಂಟ್ರೆಸ್ಟ್ ಆಗಿದೆ ಏನಂದ್ರೆ, ಆ, ರಾಘವ್ ಅಂಡ್ ಪ್ರಶಾಂತ್ ಅವರು ಅಪ್ರೋಚ್ ಮಾಡಿದಾಗ it is ಏನೋ ಸೈನ್ಸ್ನ ಅಳವಡಿಸ್ಕೊಂಡು ಯೂಸ್ ಮಾಡಿರುವಂಥ ಒಂದು ಚಿತ್ರ. ಆಮ್, ನನ್ನ ಒಂದು ಪಾತ್ರ ಕೂಡ ಸ್ವಲ್ಪ ಬೇರೆ ಥರನೇ ಇತ್ತು, to bring in spirit science and and being a doctor. ಆ ಒಂದು ಕಾಂಟ್ರಡಿಕ್ಷನ್ ಆ್ಯಂಡ್ ಆ ಒಂದು ಆ, ವಿಭಿನ್ನತೆ ತರ್ತಾರಲ್ಲ ಅದು, it was very interesting for me to explore ಆ ಒಂದು ಕ್ಯಾರೆಕ್ಟರ್ನ. ಚೆನ್ನಾಗಿತ್ತು to be working with the team. ಮೊದಲನೇ ಸರ್ತಿ ಆ, ಆಶಿಕಾ ನಾನು ಕೂಡ ಕೆಲಸ ಮಾಡಿದ್ದು. It was filming ಟೈಮಲ್ಲಿ ತುಂಬ ಮಜಾ ಮಾಡಿದ್ದೀವಿ ನಾವು, <laughs> ಎಸ್ಪೆಷಲಿ ಪುನೀತ್ ಆ್ಯಂಡ್ ಮೋಹನ್, ಆಶಿಕಾ, ಪ್ರವೀಣ್ ಅವರೆಲ್ಲ. ಸೊ it was, ಅಂದರೆ ಈ ಒಂದು ಸಿನಿಮಾಗೆ ವೇಟ್ ಮಾಡ್ತಾ ಇದ್ವಿ, ಇಷ್ಟು ದಿನ ಆದಮೇಲೆ ಇವಾಗ ಬರ್ತಿದೆ. I am very happy. ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಆ್ಯಂಡ್ ಅದೇ ನಿಮ್ಮ ಮೂಲಕ ಸಿನಿಮಾ ಹೇಗಿದೆ ಅಂತ ಜನರಿಗೆ ತಿಳಿಸುವಂಥ ಒಂದು ಆ, ಕುತೂಹಲ ನನಗೂ ಕೂಡ ಇದೆ, ಆ, ನಿಮ್ಗೆ ಏನ್ ಅನ್ಸ್ತಿದೆ ಅಂತ ತಿಳ್ಕೊಳ್ಳೋದಕ್ಕೆ.
ಇದು ಒಂದು ಓಪನ್ ಎಂಡ್ ಇದೆ, so you have a sequel something?
ಮಾಡ್ಕೊಂಡು ನಮ್ಮ ಸಿನಿಮಾ ನೋಡೋದಕ್ಕೆ. ಸೊ ಹೋಪ್ ಎಲ್ರಿಗೂ ಇಷ್ಟ ಆಯಿತು ಅಂತ ಸಿನಿಮಾ ಭಾವಿಸ್ತೀನಿ. ಸೊ ನಿಮ್ಮ ರಿವ್ಯೂಗೋಸ್ಕರ ಕಾಯ್ತಾ ಇರ್ತೀನಿ. Thank you.
Has has any team of doctors watched this? ನೋಡಿದಾರಾ doctors?
Yes, Almost ಒಂದು ಎಂಟು ಜನ ಡಾಕ್ಟರ್ಸ್ ನೋಡಿದ್ದಾರೆ.
Have they?
ಸೊ ನಾವು ಚಿತ್ರೀಕರಣ, ನಾವು ಸ್ಕ್ರೀನ್ ಪ್ಲೇ ಬರೀಬೇಕಾದ್ರೆ we used to discuss with doctor who is also writer. So ಆ ಥರ ನಮ್ಮ ತಂಡದಲ್ಲೇ, ನಮ್ಮ ರೈಟರ್ ಗ್ರೂಪಲ್ಲೇ ಒಂದು ಇಬ್ಬರು ಡಾಕ್ಟರ್ಸ್ ಇದ್ರು, ಡಾಕ್ಟರ್ ಅಮೀನಾ ಅಂತ. ಸೊ ಅದನ್ನು cross verification throughout the screenplay ನಾವು ಮಾಡ್ಕೊಂಡು ಮಾಡ್ಕೊಂತಾನೆ ಬರಿತಾ ಇದ್ವಿ. ಸೊ ಯಾವ ಡೀಟೇಲು ಮಿಸ್ ಆಗಬಾರ್ದು ಅಂತ ತುಂಬ ಬೇಸಿಕ್ಸ್ ಟಚ್ ಮಾಡಿರೋದು. ತುಂಬ ಡೀಟೇಲ್ ಟರ್ಮಿನಾಲಜಿ ಇಲ್ಲ, ಬಟ್ ಎವ್ರಿಥಿಂಗ್ is facts. ಅಂದರೆ ಇದು ಫ್ಯೂಚರಿಸ್ಟಿಕ್ ಎಕ್ಸ್ಪೆರಿಮೆಂಟ್, ಇನ್ನೂ ಆಗಿಲ್ಲ. So human trials in process, ಅಂದರೆ ಅದು ವಿವಾದ ನಡೀತಾ ಇದೆ. ಸೊ ಹ್ಯೂಮನ್ ಟ್ರಯಲ್ಸ್ ಮಾಡ್ತಾ ಇಲ್ಲ, ಬಟ್ ಮಾಡಿದ್ದಾರೆ ಆಲ್ರೆಡಿ. ಸೊ ಒಂದು ಪೇಷಂಟ್ ಮೇಲೆ ಮಾಡಿ ಬ್ರೈನ್ ಡೆಡ್ ಏನೋ ಸ್ವಲ್ಪ ಕಾನ್ಫ್ಲಿಕ್ಟ್ ಇತ್ತು.
ಅಲ್ಲ, ನಿಮ್ ಪ್ರಕಾರ ಈಗಿನ ಮೆಡಿಕಲ್ ಮಾಫಿಯಾದಲ್ಲಿ ಈ ಥರದ್ದು ಕಾನ್ಸೆಪ್ಟ್
ಸೊ ಹ್ಞೂ ಹೌದು, ಹ್ಞೂ ಫ್ಯೂಚರಲ್ಲಿ ಖಂಡಿತ ಬರುತ್ತೆ. ಆದರೆ ನೀವು ನೋಡಿ, ಇವಾಗ ಹ್ಯೂಮನ್ ಟ್ರಯಲ್ಸ್ ಮಾಡ್ಬೇಕಂದ್ರೆ ನಾವು ಒಬ್ಬರೋ ಇಬ್ಬರ ಮೇಲೆ ಮಾಡಿದ್ರೆ ಅದು you won't get the license. ಈ ಕೋವಿಡ್ ಹೆಂಗ್ ಸಿಚುವೇಶನ್ ಬಂತು, ಎಮರ್ಜೆನ್ಸಿ ಟೈಮ್ ಇದ್ದಿದ್ದೋಸ್ಕರ ಮಾತ್ರ ಅದು ನಮಗೆ ಒಂದೇ ವರ್ಷದಲ್ಲಿ ಸಿಕ್ಕಿದ್ದು ವ್ಯಾಕ್ಸಿನ್. ಸೊ ಈ ಥರ ಒಂದು ಇನೋವೇಷನ್ ಬೇಕು ಅಂದರೆ it takes years, ಅಂದರೆ ಒಂದು ಹತ್ತು ವರ್ಷ ಹದಿನೈದು ವರ್ಷ ಮಿನಿಮಮ್ ಬೇಕು. But this is definitely the future research which is in the process. ಅವ್ರಿಗೆ ಒಳ್ಳೇದಾಗಲಿ, ಅದು ಒಳ್ಳೆ ಥಾಟ್ಗೆ ಅಲ್ಲಿಂದ ಇನ್ಸ್ಪೈರ್ ಆಗಿ ಮಾಡಿರುವಂಥ ಕತೆ.
ಜೊತೆ ಸಿನಿಮಾ ನೋಡಿ ತುಂಬಾ ಖುಷಿ ಆಯ್ತು. First time full pack media ಜೊತೆ ನಾನು ಸಿನಿಮಾ ನೋಡ್ತಿರೋದು. ಆಮೇಲೆ ನೀವೆಲ್ಲರೂ ಎಂಜಾಯ್ ಮಾಡಿದ್ದು ಇನ್ನೂ ಜಾಸ್ತಿ ಖುಷಿ ಆಯ್ತು. ಆಮೇಲೆ ಅಶ್ವಿನಿ ಆಂಟಿಗೆ ಫಸ್ಟು ಕಂಗ್ರ್ಯಾಚುಲೇಷನ್ಸ್ ಹೇಳಬೇಕು, ಯಾಕಂದ್ರೆ ಇಷ್ಟು ಒಳ್ಳೆ ಸ್ಕ್ರಿಪ್ಟ್ನ ಅವರು ಚೂಸ್ ಮಾಡಿದ್ದಾರೆ. ನಂಗನ್ಸುತ್ತೆ ಇದು ಪಿ ಆರ್ ಕೆದು one of the best cinemas ಅಂತ. ನನ್ಗಂತೂ ತುಂಬಾ ಇಷ್ಟ ಆಯ್ತು. ಆಮೇಲೆ ಗ್ರೇಟ್ ಆಕ್ಟಿಂಗ್, ಗ್ರೇಟ್ ಮ್ಯೂಸಿಕ್, ಒಂದು ಒಳ್ಳೆ ಲವ್ ಸ್ಟೋರಿ ಜೊತೆಗೆ ಒಂದು ಥ್ರಿಲ್ಲರ್, ಆಮೇಲೆ ಒಂದು ಮೆಡಿಕಲ್ ಸೈನ್ಸ್ ಬ್ಯಾಕ್ಗ್ರೌಂಡ್ ಅಲ್ಲಿ ನಡೆಯೋ ಒಂದು ಸಿನಿಮಾ. ಸೊ ಇದು ಒಂದು ಕಂಪ್ಲೀಟ್ ಹೊಸ ಜಾನರ್ ಕನ್ನಡಕ್ಕೆ. ಎವ್ರಿ ಸೀನ್, ಎಲ್ಲ ಸೀನ್ ತುಂಬಾ ಫ್ರೆಶ್ ಅನ್ಸುತ್ತೆ. ಆ, ಎಲ್ಲೂ ರಿಲೇಟ್ ಮಾಡೋಕ್ಕಾಗಲ್ಲ, ಎಲ್ಲೂ ಜ್ಞಾಪಿಸ್ಕೊಳಕ್ಕಾಗಲ್ಲ, ತುಂಬಾ ಫ್ರೆಶ್ ಆಗಿ ಸ್ಕ್ರೀನ್ ಮೇಲೆ ಕಾಣಿಸುತ್ತೆ. ಆ, ತುಂಬಾ ಖುಷಿ ಆಯ್ತು. ಆಮೇಲೆ ಮ್ಯೂಸಿಕ್ ಅಂತೂ ವಿಹಾನ್ ಅವರೇ, ತುಂಬಾನೇ ಚೆನ್ನಾಗಿದೆ, ತುಂಬಾ ಖುಷಿ ಆಯ್ತು. ಆಮೇಲೆ ಸಿರಿ ಅವರು, ಆಶಿಕಾ ಅವರು, ಆ, ರಾಘವ್ ಅವರು ಡೈರೆಕ್ಷನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಆಕ್ಟಿಂಗು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಪ್ರಶಾಂತ್ ಅವರು, ಆ, ಇಡೀ ಟೀಮ್ಗೆ ಆಲ್ the best ಹೇಳಕ್ ಇಷ್ಟಪಡ್ತೀನಿ. Thank you.